ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿನೋದ್ ಕೆಂಬಾವಿ. ಇವತ್ತು ಸಾಕಷ್ಟು ಜನಕ್ಕೆ ಈ ಬಾಯಲ್ಲಿ ರಕ್ತ ಬರ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಕಲರ್ ಥೆರಪಿಯಲ್ಲಿ ಈ ಬಾಯಲ್ಲಿ ರಕ್ತ ಬರೋದು, ಮೂಗಲ್ಲಿ ರಕ್ತ ಬರೋದು ಅಥವಾ ಕೆಂಪು ಮೊಡವೆಗಳಾಗಿರ್ತಾವಲ್ಲ, ಅವೆಲ್ಲವೂ ನಮ್ಮ ದೇಹದ ಪಿತ್ತ ಪ್ರಕೃತಿ, ಈಟ್ ಅಂತೀವಲ್ವಾ, ಆ ಪ್ರಕೃತಿ ಜಾಸ್ತಿ ಆಗಿ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ನಾನು ಇವತ್ತು ಹೇಳುವ ಕಲರ್ಗಳನ್ನ ಕರೆಕ್ಟ್ ಆಗಿ ಹಾಕಿ. ರೈಟ್ ಹ್ಯಾಂಡ್ ಹೇಳ್ತೀನಿ, ಲೆಫ್ಟ್ ಹ್ಯಾಂಡ್ ಹೇಳ್ತೀನಿ, ಬ್ಲಾಕ್ ಹೇಳ್ತೀನಿ, ಗ್ರೀನ್ ಕಲರ್ ಹೇಳ್ತೀನಿ, ಪಿಂಕ್ ಹೇಳ್ತೀನಿ ಅಲ್ವಾ. ನಾನು ಯಾವ ಕೈಗೆ ಯಾವ ಫಿಂಗರ್ ಹಾಕ್ತಾ ಇದ್ದೀನಿ, ಯಾವ ರಿಫ್ಲೆಕ್ಸ್ಗೆ ಹಾಕ್ತಾ ಇದ್ದೀನಿ, ಅದೇ ತರ ದಿನಾಲು ಹತ್ತರಿಂದ ಹದಿನೈದು ದಿನಗಳ ಕಾಲ ಹಾಕ್ತಾ ಬನ್ನಿ. ಆ ಬಾಯಲ್ಲಿ ಬರುವ ರಕ್ತ, ಮೂಗಲ್ಲಿ ಬರುವ ರಕ್ತ ಕಮ್ಮಿ ಆಗ್ತಾ ಬರುತ್ತೆ. ಸ್ಟಾರ್ಟ್ ಮಾಡೋಣ. ನಿಮ್ಮ ಬಲಗೈ ರೈಟ್ ಹ್ಯಾಂಡ್ ತಂಬಿರುತ್ತಲ್ಲ, ತಂಬು ಮೌತ್ ರಿಫ್ಲೆಕ್ಸ್ಗೆ ಅಥವಾ ನೋಸ್ ರಿಫ್ಲೆಕ್ಸ್ಗೆ ಈ ತರ ಬ್ಲಾಕ್ ಕಲರ್ ಹಾಕ್ಬಿಡಿ. ಅಥವಾ ಕಣ್ಣಲ್ಲಿ ಕಣ್ಣೇನಾದ್ರೂ ರೆಡ್ ಕಲರ್ ಆಗಿತ್ತಂದ್ರೆ ಕಣ್ಣಿನ ರಿಫ್ಲೆಕ್ಸ್ಗೆ ಬ್ಲಾಕ್ ಕಲರ್ ಹಾಕಿ, ನೋಸ್ ಅಲ್ಲಿ ತೊಂದರೆ ಆಗಿತ್ತಂದ್ರೆ ನೋಸ್ ರಿಫ್ಲೆಕ್ಸ್ಗೆ ಹಾಕಿ, ಬಾಯಲ್ಲಿ ತೊಂದರೆ ಆಗಿದ್ರೆ ಅಂದ್ರೆ ಬಾಯಿ ರಿಫ್ಲೆಕ್ಸ್ಗೆ ಬ್ಲಾಕ್ ಕಲರ್ ಹಾಕಿ. ಈ ಬ್ಲಾಕ್ ಕಲರ್ ಎರಡೂ ಕೈಗೆ ನಿಮ್ಮ ತಂಬು ತಂಬಿಗೆ ಈ ತರ ಹಾಕ್ತಾ ಬನ್ನಿ. ಇದೇನ್ ಮಾಡುತ್ತೆ, ಇನ್ಫೆಕ್ಷನ್ ಇಂದ ನಿಮಗೆ ಬ್ಲಡ್ ಬರ್ತಾ ಇತ್ತು ಅಂದ್ರೆ ಡ್ಯೂ ಟು ಇನ್ಫೆಕ್ಷನ್ ಬ್ಲಡ್ ಬರೋದು ಸ್ಟಾಪ್ ಆಗ್ತಾ ಬರುತ್ತೆ. ತದನಂತರ ಪಿತ್ತ ಪ್ರಕೃತಿ ಜಾಸ್ತಿ ಆಗಿದೆ ಅಂದ್ರೆ ದೇಹದಲ್ಲಿ ಹೀಟ್ ಇನ್ಕ್ರೀಸ್ ಇನ್ಕ್ರೀಸ್ ಆಗಿರುತ್ತೆ. ಅವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಸ್ ಅಲ್ಲಿ ಬರ್ತಾ ಇತ್ತಂದ್ರೆ ನೋಸ್ ರಿಫ್ಲೆಕ್ಸ್ ಗೆ ಗ್ರೀನ್ ಕಲರ್ ಹಾಕಿ, ಮೌತ್ ಅಲ್ಲಿ ಬರ್ತಾ ಇತ್ತಂದ್ರೆ ಮೌತ್ ರಿಫ್ಲೆಕ್ಸ್ ಹಾಕಿ, ಅಥವಾ ಕಣ್ಣಲ್ಲಿ ಬರ್ತಾ ಇತ್ತಂದ್ರೆ ಕಣ್ಣಿನ ರಿಫ್ಲೆಕ್ಸ್ ಗೆ ಗ್ರೀನ್ ಕಲರ್ ಹಾಕಿ. ಇದು ಎರಡೂ ಕೈಗೆ ಸೇಮ್ ರಿಫ್ಲೆಕ್ಸ್ ಗೆ ಈ ತರ ಹಾಕ್ತಾ ಬರಬೇಕು. ದಿನಾಲು ನಾಲ್ಕರಿಂದ ಐದು ಅವರ್ ಹಾಕ್ಬೇಕು. ಹಾಕಿ ಆಮೇಲೆ ಕ್ಲೀನ್ ಆಗಿ ಅಳಗಿಸ್ಬಿಡಿ. ಈ ಗ್ರೀನ್ ಕಲರ್ ನ, ಇದು ಡಾರ್ಕ್ ಗ್ರೀನ್ ಕಲರ್ ಅಂತೀವಲ್ವಾ, ಇದೇ ಕಲರ್ ಅನ್ನ ಯೂಸ್ ಮಾಡಬೇಕು. ತದನಂತರ ಪಿಂಕ್ ಕಲರ್ ಅನ್ನ ಹಾಕ್ಬೇಕು. ನಿಮಗೆ ಕಣ್ಣಲ್ಲಿ ತೊಂದರೆ ಐತೆ, ಆ ಕಣ್ಣಿನ ರಿಫ್ಲೆಕ್ಸ್ ಹಾಕಿ, ಮೂಗಲ್ಲಿದೆಯಾ ಮೂಗಿಗೆ ಹಾಕಿ, ಅಥವಾ ಹಲ್ಲಿನಲ್ಲಿದೆ, ಹಲ್ಲು ನೋವಿರುತ್ತಲ್ವಾ, ಯಾರಿಗೆ ಹಲ್ಲು ನೋವಿರುತ್ತೆ ಈ ತರ ಪಿಂಕ್ ಕಲರ್ ಹಾಕ್ತಾ ಬನ್ನಿ. ಅಥವಾ ಒಸಡು ಹೊಡಿತಾ ಇರುತ್ತಲ್ವಾ, ಅವಾಗನು ಈ ತರ ಪಿಂಕ್ ಹಾಕ್ಬೋದು. ಅದು ಎರಡೂ ಕೈಗೆ ಹಾಕ್ತಾ ಬನ್ನಿ. ಇದು ಪಿಂಕ್ ಕಲರ್ ಅನ್ನ ಈ ತರ ಹಾಕೋಬೇಕು. ತದನಂತರ ರೆಡ್ ಕಲರ್. ಈ red colour only left hand, ನಿಮ್ಮ ಎಡಗೈ ರಿಫ್ಲೆಕ್ಸ್ ಅಷ್ಟೇನೆ ಹಾಕ್ಬೇಕು. ನೋಸಿಗೆ ನೋಸಿಗೆ, ಅಥವಾ ಕಣ್ಣಿಗಾದ್ರೆ ಕಣ್ಣಿಗೆ, ಅಥವಾ ಮೂಗಿಗಾದ್ರೆ ಮೂಗಿಗೆ, ಅಥವಾ ಇದು ಬಾಯಿ ರಿಫ್ಲೆಕ್ಸ್ ಅಂತೀವಲ್ವಾ, ತೂಟಿಗಾದ್ರೆ ಈ ತೂಟಿಗೆ. ಯಾರಿಗೆ ಕಣ್ಣು ಇಚ್ಚಿಂಗ್ ಇರುತ್ತಲ್ವಾ, ರೆಡ್ ಕಲರ್ ಹಾಕಿ. Left hand ring finger, nose itching ಇದ್ರೆ, ಸ್ಕಿನ್ ಇಚ್ಚಿಂಗ್ ಇದ್ರೆ ಈ ರಿಫ್ಲೆಕ್ಸ್ ಗೆ ರೆಡ್ ಕಲರ್ ಹಾಕೋದ್ರಿಂದ any itching within two to three hour ಅಲ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಸರಿನಾ? ಅದರ ಜೊತೆಗೆ ಸ್ಕೈ ಬ್ಲೂ ಕಲರ್ ಹಾಕಿ. ಇಚ್ಚಿಂಗ್ ಜೊತೆಗೆ ಪೇನ್ ಇತ್ತು ಅಂತಂದ್ರೆ ಈ ಸ್ಕೈ ಬ್ಲೂ ಕಲರ್ ಅನ್ನ ನಿಮ್ಮ ಲೆಫ್ಟ್ ಹ್ಯಾಂಡ್ ಲಿಟಲ್ ಫಿಂಗರ್, ಕಿರು ಬೆರಳು ಬಿಲೋ the nail, ಉಗುರು ಕೆಳಗಡೆ ಹಾಕ್ತಾ ಬನ್ನಿ. ಸರಿನಾ? ಅದು ಹಾಕಿದ ನಂತರ ಬ್ಲಾಕ್ ಕಲರ್ ಅನ್ನ ಎಲ್ಲ ಆದ್ಮೇಲೆ ನಿಮ್ಮ ಹೆಬ್ಬೆರಳು ಎರಡು ಕೈಗೆ ಈ ತರ ದಿನಾಲು ಹಾಕ್ತಾ ಬರೋದ್ರಿಂದ ಏನಾಗುತ್ತೆ, ನಿಮ್ಮ ರೋಗ, ನಿಮ್ಮ ಕಾಯಿಲೆ ವಾಸಿ ಆಗ್ತಾ ಬರುತ್ತೆ. ಈ ಕಲರ್ ಅನ್ನ ದಿನಾಲು ನಾಲ್ಕರಿಂದ ಐದು ಅವರ್ ಹಾಕ್ತಾ ಬನ್ನಿ. ಆದಷ್ಟು ಬಿಸಿಲಿದ್ದಾಗ, ಸನ್ಲೈಟ್ ಇದ್ದಾಗ ಹಾಕಿ. ಹಾಕಕ್ಕಾಗಿಲ್ಲ ಅಂದ್ರೆ ನೈಟ್ ಟೈಮ್ ಹಾಕ್ಬೋದು. ನೈಟ್ ಟೈಮ್ ವರ್ಕ್ ಆಗುತ್ತೆ, ಆದ್ರೆ ಫಿಫ್ಟಿ ಪರ್ಸೆಂಟೇಜ್ ಅಷ್ಟೇ. ಆದಷ್ಟು ನೀವು ಡೇ ಟೈಮ್ ಅಲ್ಲಿ ಹಾಕ್ಬೇಕು. ಓಕೆ, thank you. ಮತ್ತೆ ಭೇಟಿ ಆಗೋಣ.